ಆತ್ಮೀಯ ರೈತ ಬಂದವರೇ, ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಸೊ ಇವತ್ತು ಈ ವಿಡಿಯೋ ಅಪ್ಲೋಡ್ ಮಾಡ್ತಿರೋ ಕಾರಣ ಇವತ್ತಿನ ನಂದು ವರ್ಕಿಂಗು ಇಲ್ಲಿ ಪಿರಿಯಾಪಟ್ಟಣದಿಂದ ಹೊರಟ್ರೆ ಅರಕಲಗೂಡು, ಹೊಳೆನರಸೀಪುರ, ಅದಾದಮೇಲೆ ಹಾಸನ್ನು, ಬೇಲೂರು. ಸೊ ಈ ಭಾಗದಲ್ಲಿ ಯಾರ್ಯಾರು ರೈತರಿದ್ದೀರಾ ದಯವಿಟ್ಟು ಎಲ್ಲರೂ ಸಹ ಸೊ ಫೋನ್ ಕಾಲ್ಗಳು ಎಲ್ಲ ತುಂಬ ಫೋನ್ ಮಾಡಿದ್ದೀರಾ, ಯಾರ ಹತ್ರನೂ ಯಾರ್ಯಾರ್ದು ನಂಬರ್ಗಳು ಸೇವ್ ಆಗಿಲ್ಲ. ಸೊ ಯಾರು ರೈತರಿದ್ದರೆ ನೀವು 10ರಿಂದ 11, 12 ಗಂಟೆ ಒಳಗಡೆ ನನಗೆ ಫೋನ್ ಮಾಡಿ, ಇದೇ ಭಾಗದಲ್ಲಿ ಇರ್ತೀನಿ. ಸೊ ಕಾಲ್ ಮಾಡಿ. ಈಗಲೂ ಎಷ್ಟೋ ಜನ ಫೋನ್ ಮಾಡಿದರು, ಬಟ್ ಆ ನಂಬರ್ಗಳು ಗೊತ್ತಾಗಲಿಲ್ಲ. ಸೊ ಯಾರೋ ಬೇಲೂರು ರೋಡಲ್ಲಿ ಸರ್ ಹಾಸನ್ ಬಿಡ್ತಿದ್ದಂಗೆ ಸಿಗುತ್ತೆ ಅಂತ ಅಂದರು, ಅವ್ರದ್ದು ನಂಬರ್ ಗೊತ್ತಾಗಲಿಲ್ಲ. ಸೊ ಅವರು ಸಹ ಅಷ್ಟೇ ಈ ವಿಡಿಯೋ ನೋಡಿದರೆ ಸೊ ದಯವಿಟ್ಟು ಫೋನ್ ಮಾಡಿ. Thank you. ಸೇವೆ ಮೊದಲಾಗಲಿಲ್ಲ.
ಪಿರಿಯಾಪಟ್ಟಣವ ನೀವು?
ಹಾಂ ಅಮ್ಮ, ನಮ್ಮದು ಇಲ್ಲೇ ಕಂಪ್ಲಾಪುರ ಇರ್ತೀವಿ.
ಕಪ್ಲಪುರ.
ಹ್ಞೂ ಸ್ವಂತ.